Kaatera cinema super ಆಗೈತೆ. ಫಸ್ಟ್ ನಾನು ಹೇಳೋದು ಡಿ ಬಾಸ್ ಜೋಡಿ ಉರ್ಕೊಳ್ಳೋಲ್ಲ ಒಂದು ಮಾತು ಹೇಳ್ಬಿಡ್ತೀನಿ. ಡಿ ಬಾಸ್ ಜೋಡಿ ಉರ್ಕೊಳ್ಳೋರು ಎಲ್ರೂ ಇದ್ದೀರಾ, ಅವ್ರನ್ನ ತುಳಿಬೇಕಂತ ತುಂಬಾ ಜನ ಕಾಯ್ತಾ ಇದ್ದೀರಾ.
ಎಲ್ಲೋ ಇದ್ದೀರಾ, ಕಾಯ್ತಾ ಇದ್ದೀರಾ,
ಡಿ ಬಾಸ್ ಎದೆಗೆ ಒದ್ದು ನಿಮ್ಗೆ ಕೊಟ್ರೆ ಟಕ್ಕರು, ಉದ್ರ ಗುತ್ತೆ ಬೆಗ್ಗೆಗೆ ಇಟ್ಕೋ ಶಿಷ್ಯ ನಿನ್ನ ನಿಕ್ಕರು.
ನಿನ್ನ ನಿಕ್ಕರು
ಸಿನಿಮಾ ಮಾತ್ರ ಸಿನಿಮಾ ಸಿನಿಮಾ ಮಾತ್ರ ಸೂಪರ್ ಆಗೈತೆ. ಒಂದ್ ಒಳ್ಳೆ ಸೀನ್, ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು. ಸ್ಯಾಂಡಲ್ವುಡ್ಗೆ ಬಾಸ್ ಅಂದ್ರೆ ಡಿ ಬಾಸ್. ಯಾಕೆಂದ್ರೆ ಸಚಿನ್ ಬ್ಯಾಟಿಂಗ್ಗೆ ಬಾಸ್, ರಜನಿ ಸ್ಟೈಲ್ಗೆ ಬಾಸ್, ಡಿ ಬಾಸ್ ಸ್ಯಾಂಡಲ್ವುಡ್ಗೆ ಬಾಸ್.
ಬಾಸ್
ಸೂಪರ್ ಆಯ್ತು ಸಿನಿಮಾ ಮಾತ್ರ. ಎಲ್ಲ ಬಂದು ನೋಡ್ರಿ ಅಂತ ಮೆಚ್ಕೋತೀರಾ. ಸಿನಿಮಾದ ಕಾನ್ಸೆಪ್ಟ್ ಬಂದ್ಬಿಟ್ಟು ರೈತರು ಬಗ್ಗೆ ತೋರ್ಸೋರೆ, ರೈತ ಈ ದೇಶ ಬೆನ್ನೆಲುಬು ಅಂತ ಹೇಳ್ತಾರೆ ಅಷ್ಟೇನೆ. ಈ ರಾಜಕಾರಣಿಗಳು ಅವ್ರ ಬೆನ್ನೆಲುಬು ಕೀಳಕ್ಕೆ ಅಂತಾನೆ ರಾಜಕಾರಣಿಗಳು ಎಳೆಯೋದಲ್ವಾ.
ಕೀಳ್ತಾ ಇದ್ದಾರೆ.
ಎಷ್ಟೊಂದ್ ಕಡೆ ಇವತ್ತು ರೈತರುಗಳಿಗೆ ಲಾಠಿ ಏಟ್ ಅಂತೆ ಅದಂತೆ ಇದಂತೆ ಕೊಡ್ತಾವ್ರೆ ಎಲ್ಲ ಕಡೆ.
ಅವ್ರು ಬೆಳೆದಿರೋ ಬೆಳೆಗೆ
ಅವ್ರು ಸಹಿಸ್ಕೊಂಡ್ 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 ಮಾಡ್ತಾವ್ರೆ. ಅವ್ರು ಬೆಳೆದಿರೋ ಬೆಳೆಗೆ ಕೊಡ್ತಾರೆ ಸರಿಯಾಗಿ.
ಬೆಳೆದಿರೋ ಬೆಳೆಗೆ ನ್ಯಾಯನೇ ಇಲ್ಲ.
ಇನ್ನೊಂದು ಬಂದ್ಬಿಟ್ಟು ಜಾತಿ ಜಾತಿ ಬಗ್ಗೆ ತೋರ್ಸಿರೋ ಈ ಸಿನಿಮಾದಲ್ಲಿ.
ಜಾತಿ ಜಾತಿ ಜಾತಿ
ಆ ಹುಡ್ಗ ಒಬ್ಬ ನೀರ್ ಕುಡಿತಾನೆ, ದರ್ಶನ್ ಸರ್ ಹೇಳ್ತಾರೆ ಕುಡಿಬೇಡಪ್ಪ ಅಂತ, ಹಂಗೂ ಕುಡ್ಬಿಡ್ತಾನೆ. ಅವ್ನ್ ಬೀಳೋ ಏಟ್ನ ಇಲ್ಲಿ ಅವ್ರು ಹೊಯ್ ತಿಂತಾರಲ್ಲ, ಆ ಚಾಟಿ ಏಟ್ಗಳು ನೋಡಿದ್ರೆ ನಮ್ ಕಣ್ಣಲ್ಲಿ ಇರುವಂತೆ.
ಚಿಕ್ಕ ಮಗು
ಜಾತಿ ಜಾತಿ ಸಾಯ ಬಿಡ್ರ ಫಸ್ಟು.
ಚಾಟಿ ಏಟ್ ಮಾತ್ರ ಒರಿಜಿನಲ್ ಆಗಿ ಮಾಡಿರೋದು.
ಈಗ
ವಿನೋದ್ ಸ್ಟಂಟ್ ಮಾಸ್ಟರ್ ಸರ್ ಹೇಳಿದ್ರು, ನಾನು ಆ ವಿಡಿಯೋ ನೋಡಿದೆ, ಬಟ್ ಒರಿಜಿನಲ್ ಆಗಿ ಏಟ್ ತಿಂದಿರೋದಂತೆ ಅದು.
ಅದು ನಿಜ ಅಂತೆ. ಇನ್ನೊಂದು ಹೇಳ್ಬೇಕಂದ್ರೆ, ಈಗ ರಕ್ತ ಕೊಡ್ಬೇಕಾದ್ರೆ ಯಾವ ಜಾತಿ ಬರಲ್ಲ, ರೋಡ ಯಾವ ಬಿದ್ದು ಆಕ್ಷನ್ ಆಗಿರ್ತದಲ್ಲ ಅವಾಗ ಜಾತಿ ಬರಲ್ಲ. ಪ್ರೀತಿಸ್ಬೇಕಾದ್ರೆ ಜಾತಿ ಬಂದ್ಬಿಡುತ್ತೆ, ಏನೋ ಕೊಡ್ಬೇಕಾದ್ರೆ ಜಾತಿ ಬಂದ್ಬಿಡುತ್ತೆ.
ಜಾತಿ ಬರುತ್ತೆ,
ಏನ್ ಇವೆಲ್ಲ ಬಿಟ್ಬಿಡಿ ಅವೆಲ್ಲ.
ಇರೋದು ಒಂದೇ ಜಾತಿ ಒಂದೇ.
ಒಂದ್ ಹೇಳ್ಬಿಡ್ಲಾ, ಮನುಷ್ಯ ಜಾತಿ ಒಂದೇ ಇರೋದು, ಅದನ್ನ ಉಳಿಸ್ಕೊಳ್ಳಿ ಅಷ್ಟೇನೆ. ಇನ್ನೊಂದ್ ಹೇಳ್ಬಿಡ್ತೀನಿ, ಎ ಬಿ ಸ್ಟೇಡಿಯಂ ಆಚೆಗೆ six, Kaatera cinema hundred days fix fix hundred days.
So next
ನಿಜ ಸೂಪರ್ ಆಗಿ ಸಿನಿಮಾ ಮಾತ್ರ, ಒಂದ್ ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟು. ಇನ್ನು ಪಸಂದಾಗ ಅವನೇ ಬಾಳ ಪಸಂದಾಗ ಅವನೇ, ಆ ಸಾಂಗ್ ಎಲ್ಲ ಅಂತೂ ನೆಕ್ಸ್ಟ್ ಲೆವೆಲ್ ಆಗೈತೆ.
ಪಸಂದಾಗ ಅವನೇ ಅಲ್ಟಿಮೇಟ್ ಆಗಿದೆ,
ಮೊನ್ನೆಲ್ಲ ಟ್ರೋಲ್ ಪೇಜಲ್ಲಿ ಹೀರೋಯಿನ್ ನೋಡ್ಬಿಟ್ಟು ನಂಗೆ ತುಂಬಾ ಬೇಜಾರಾಗ್ಬಿಟ್ಟಿತ್ತು, ಅವ್ರ ಬಗ್ಗೆ ಹೇಳ್ಬೇಕಾ ಅಂತಲ್ಲ. ಅದು ಬೇಡ, ಮಹಾಲಕ್ಷ್ಮಿ ಮೇಡಮ್ ಹೇಳ್ತಾ ಇದೀನಿ, ಫಸ್ಟ್ ನಿಮ್ಮ ಮಗಳಿಗೆ ಕನ್ನಡ ಚೆನ್ನಾಗಿ ಕಲಿಸಿ. ಒಟ್ಟು ಸಿನಿಮಾದಲ್ಲಿ ಮಾತ್ರ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡವ್ರೆ.
ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಮಾಡಿದವ್ರೆ.
ಯಾಕಂದ್ರೆ ಮಹಾಲಕ್ಷ್ಮಿ ಮೇಡಮ್ದು ಮತ್ತೆ ಕೋಟಿರಾಮ್ ಅವ್ರದ್ದು ಕನ್ನಡಕ್ಕೆ ತುಂಬಾ ಕೊಡುಗೆ ಕೊಟ್ಬಿಟ್ಟವ್ರೆ. ಇವತ್ತು ಅವ್ರ ಮಗಳನ್ನ ಮತ್ತೆ ಅವ್ರು ಕೊಟ್ಟವರಲ್ಲ, ಅದಂತೂ ತುಂಬಾ ಸೂಪರ್ ಆಗೈತೆ. ಒಂದ್ ಒಳ್ಳೆ ಸಿನಿಮಾ. ಇನ್ನು ಡೈರೆಕ್ಷನ್ ಮಾತ್ರ ತರುಣ್ ಸುಧೀರ್ ಸರ್ ಸೂಪರ್ ಆಗಿ ಮಾಡಿರ.
ತರುಣ್ ಸುಧೀರ್ ಸರ್ ಬೆಂಕಿ,
ಕಾಟೇರ ಸಿನಿಮಾ ಸೂಪರು. ಡಿ ಬಾಸ್ಗೆ ಮತ್ತೆ ಡೈರೆಕ್ಷನ್ ಮಾಡಿ ಗೆದ್ಬಿಟ್ರು ತರುಣ್ ಸುಧೀರ್.
ತರುಣ್ ಸುಧೀರ್
ಏನ್ ಗುರು ನಿಂದು ಸಕ್ಕದಾಗೈತೆ ಮಾತ್ರ. ಒಂದಂತ ಹೇಳ್ಬಿಡ್ತೀನಿ, ಚಂಗ್ ಚಂಗ್ ತರ ರೀಲ್ಸ್ ಮಾಡೋಣ ಮಾಡ್ತಾರೆ ಟ್ರೋಲ್ ಪೇಜ್ ರೋಸ್ಟು. ಡಿ ಬಾಸ್ ಎಂಟ್ರಿಗೆ ಥಿಯೇಟರ್ ಫುಲ್ಲು ಬ್ಲಾಸ್ಟು.
ಅಷ್ಟು
ನಾನು ಮಗಂದ್ ಏನದು ಎಂಟ್ರಿ, ಆ ತಾತನ್ ಗೆಟಪಲ್ಲಿ ಬರ್ತಾರೆ ಡಿ ಬಾಸು, ಅದು ಮಾತ್ರ ಬೇರೆ ಲೆವೆಲ್, ನೆಕ್ಸ್ಟ್ ಲೆವೆಲ್ ಆಗೈತೆ. ಇನ್ನು ಕ್ಲೈಮ್ಯಾಕ್ಸ್ ಅಲ್ಲಿ ಮಾತ್ರ ಪ್ರತಿಯೊಬ್ಬನಿಗೆಲ್ಲ ಏನ್ ಜೋಶ ಬರ್ತಾ ಇರೋ ಕ್ಲೈಮ್ಯಾಕ್ಸ್ ಅಳ್ಕೊಂಡು ಆಚೆಗೆ ಬರ್ತೀರಾ, ಅದಂತೂ ಬರ್ದಿಟ್ಕೊಬಿಡಿ ನಿಜವಾಗ್ಲು.
ಎಂತವ್ರಿಗೆ ಆದ್ರೂ ಕಣ್ಣೀರ್ ತರಿಸುತ್ತೆ ಲಾಸ್ಟ್ ಕ್ಲೈಮ್ಯಾಕ್ಸ್.
ಯಾಕೆ ನಾನೊಬ್ಬ ಅಪ್ಪಟ ಅಪ್ಪು ಬಾಸ್ ಅಭಿಮಾನಿ. ಈ ಸಿನಿಮಾ ಬಂದು ನೋಡಿ ಇನ್ನೊಂದು ಹೇಳ್ತೀನಿ, ಮೊನ್ನೆ ಸ್ಟೇಡಿಯಂ ಎಲ್ಲ ಒಂದು ಗಲಾಟೆ ಆಯ್ತು, ಅದ್ ಬಿಟ್ಬಿಡಿ, ಅದು ಯಾವತ್ತದ್ ಮಾಡಕ್ ಹೋಗ್ಬೇಡಿ. ನೀನು ಅಪ್ಪು ಅಭಿಮಾನಿ, ನಾನು ದರ್ಶನ್ ಸರ್ ಅಭಿಮಾನಿ, ಬೇಡ ಅದು.
ಫ್ಯಾನ್ ವಾರಿಸಮ್ ಬೇಡ, ಎಲ್ಲ ನಮ್ ಕನ್ನಡ ಇಂಡಸ್ಟ್ರಿ
ಇವೆಲ್ಲರೂ ಬಂದು ಈ ಸಿನಿಮಾ ನೋಡ್ಬಿಟ್ರಂತೂ ನೋಡ್ಕೋಬೇಕಷ್ಟೇ. ಇನ್ನೊಂದು ಹೇಳ್ಬೇಕು, ಏನೋ ಸಲಾ ಸಿನಿಮಾ ಬಂದ್ಬಿಡ್ತು, ಡಂಕಿ ಸಿನಿಮಾ ಬಂದ್ಬಿಡ್ತು, ಕನ್ನಡ ಸಿನಿಮಾಗೆ ಏಟ್ ಬಿದ್ಬಿಡುತ್ತೆ ಅಂತ. ಯೋ, ಹದಿನಾರು ವರ್ಷದಿಂದ ಕಪ್ ಗೆಲ್ದಿರೋ ಆರ್ ಸಿ ಬಿ ಟೀಮ್ನೇ ಬಿಟ್ಕೊಡಿಲ್ಲ ನಾವು.
ಡಂಕಿನೂ ಇಲ್ಲ ಮಂಕಿನೂ ಇಲ್ಲ, ಬಿಟ್ಟಿಲ್ಲ ನಾವು.
ಇನ್ ಕರ್ನಾಟಕದ ಮನೆ ಮಗ ಡಿ ಬಾಸ್ನ ಬಿಟ್ಕೊಡ್ತೀವಾ?
ಡಿ ಬಾಸ್ನ ಬಿಡ್ತೀವಾ?
ಬಿಟ್ಕೊಡ್ತೀವಾ?
ಮಾತೇ
ಆ ಬಿಡೋ ಮಾತೇ ಇಲ್ಲ ಅಂತ ಅದ ತಿಳ್ಕೊಬಿಡು ಫಸ್ಟು. ಡಂಕಿ ಆಯ್ತು ಮಂಕಿ, ಕಾಟೇರ ಸಿನಿಮಾ ಬೆಂಕಿ ಆಯ್ತಾ? ಡಂಕಿ ಇಲ್ಲ ಪಂಕಿ ಇಲ್ಲ, ಎಲ್ಲ ಓಡಾಬಿಡ್ಬೇಕು. ನಿಜ ಹೇಳ್ತೀನಿ, ಹೋದ ಸಲ ಸಿನಿಮಾ ನೋಡ್ಬಿಟ್ಟು ತಲೆ ಬಂದ್ಬಿಟ್ಟು ಸ್ವಲ್ಪ ನನಗೆ, ಯಾಕಂದ್ರೆ ಕುಡಿದ್ಬಿಟ್ಟು ಮಾಡಿದ ಸಿನಿಮಾ ಮಾಡ್ತಾರೆ ಅಂತೆ. ಬಟ್ ಈ ಸಿನಿಮಾದ ಡಿ ಬಾಸ್ ಎಂಟ್ರಿಗೆ ಪ್ರತಿಯೊಬ್ಬನೂ ಫಿದಾ ಆಗ್ಬಿಡ್ಬೇಕು. ಸೂಪರ್ ಆಗೈತೆ. ನನ್ನ ಹೆಸರು ಜಾಗ್ವಾ ಜಾಕ್ಸನ್, ಸಿನಿಮಾದಲ್ಲಿ ಡಿ ಬಾಸ್ ಮಚ್ಚಿಡ್ಕೊಂಡು ಮಾಡ್ತಾವ್ರೆ ಆಕ್ಷನ್. ಎಲ್ಲ ಬಂದ್ ನೋಡಿ, ಸೂಪರ್ ಆಗೈತೆ. ಒಂದೇ ಒಳ್ಳೆ ಸಿನಿಮಾ. ಇನ್ಮೇಲೆ ಈ ಸಿನಿಮಾಗೆ ಡಿ ಬಾಸ್ಗೆ ನ್ಯಾಷನಲ್ ಅವಾರ್ಡ್ ಬರ್ಬೇಕು. ತೆಗ್ಯದಲ್ಲೇ ಬಗ್ಗೆದಲ್ಲೇ ಅವೆಲ್ಲ ಇಲ್ಲ. ಏ ಪುಷ್ಪ ಬಂದ್ ನೋಡಪ್ಪ, ಕನ್ನಡ ಸಿನಿಮಾ ನಮ್ಮ ಹೆಮ್ಮೆ. ಈ ಸಿನಿಮಾಗೆ ಬರ್ಬೇಕು ಡಿ ಬಾಸ್ಗೆ ನ್ಯಾಷನಲ್ ಅವಾರ್ಡ್. ಸಕಲ ಐತೆ, ಎಲ್ಲ ಬಂದ್ ನೋಡಿ. ಡಿ ಬಾಸ್ ಫ್ಯಾನ್ಸ್ ಫುಲ್ಲು ಖುಷಿ ಆಗೋ. ಯಾಕೆಂದ್ರೆ ಎಲ್ಲಾ ಥಿಯೇಟ್ರಲ್ಲೂ ನಿಮ್ ಕೊಡ್ತಾ ಇರೋ ಹಬ್ಬನ ನಿಮ್ ಕೊಡ್ತಾ ಇರೋ ಹಬ್ಬನ ನೋಡ್ಬಿಟ್ರೆ ರಾಜಕಾರಣಿಗೆಲ್ಲ ಗೊಬ್ಬರ ಆಗ್ಬಿಡ್ಬೇಕೀಗ, ಆ ರೇಂಜಲ್ಲಿ ಐತೆ.
ಅವಾರ್ಡ್ ನ್ಯಾಷನಲ್ ಅವಾರ್ಡ್ ಕೊಡ್ಲಿಲ್ಲ ಅಂತ.
ರೈತರ ಬಗ್ಗೆ ಆಗ್ಲಿ ದೇಶದ ಬಗ್ಗೆ ಆಗ್ಲಿ ಸೂಪರ್ ಆಗಿ ಮಾಡವ್ರೆ. Thank you.
ಜಾತಿ ವ್ಯವಸ್ಥೆ ಬಗ್ಗೆ ಐತೆ ಫಿಲಮು. ಏನಪ್ಪಾ ಅಂತಂದ್ರೆ ಕಾಮಕ್ಕೆ ನೋಡೋ ಜಾತಿಯ ನೋಡಲ್ಲ ಯಾರು, ಬಟ್ ಪ್ರೀತಿಗೆ ಎಲ್ಲರೂ ಜಾತಿ ನೋಡ್ತಾರೆ. ನಾವು ಚಿಕ್ಕ ಮಕ್ಕಳಿದ್ದಾಗಿಂದನೂ ಕೂಡ ಮಕ್ಕಳಿಗೆ ನಾವು ಆ ಜಾತಿ ಈ ಜಾತಿ ನಿಮ್ ಫ್ರೆಂಡ್ಸ್ನ ಕರ್ಕೊಂಡ್ ಬರ್ಬೇಡ್ರಿ ಅಂತ ಜಾತಿ ಬಗ್ಗೆ ಮಾತಾಡ್ತೀವಿ. ಬಟ್ ಜಾತಿ ಬಗ್ಗೆ ಚೆನ್ನಾಗಿ ತೋರಿಸಿದಾರೆ ಫಿಲಮ್, ಸೂಪರ್.
Kaatera super, ಊಟಕ್ ಬೇಕು ಖಾರ, ಅಲ್ಟಿಮೇಟ್ ಕಾಟೇರ. ಬಿಗ್ ಬಾಸ್ ಅಲ್ಲಿ ಸಂಗೀತ ಸೂಪರು. ರಾ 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 ಕಾಟೇರ ಪರ್ಸಲಿತ್ತು ದುಡ್ಡು, ಅಲ್ಟಿಮೇಟ್ ನಮ್ ಡಿ ಬಾಸ್. ಡಿ ಬಾಸ್.
ಯಾರ್ಯಾರು ಹೇಳ್ತಾ ಇದ್ರು ಯಾರ್ಯಾರು ಹೇಳ್ತಾ ಇದ್ರು ಈ ದರ್ಶನ್ ಕತೆ ಇಲ್ಲ, ಸಿನಿಮಾ ಮಾಡಲ್ಲ, ನಾಟ್ ಇದ್ ಮಾಡಲ್ಲ, ಆಕ್ಟಿಂಗ್ ಮಾಡಲ್ಲ ಅಂತ. ಈ ಸಿನಿಮಾ ಬಂದ್ ನೋಡಿ, ಕತೆ ಐತೆ, ಕತೆ ಬಂದ್.
ಐನೂರು ಡೇಸ್ ಕಾಟೇರ ಜೈ.
ಸಿನಿಮಾ ಸೂಪರ್ ಆಗಿದೆ, ಸಿನಿಮಾ ಸೂಪರ್ ಆಗಿದೆ, ಎಲ್ಲ ಬಂದ್ ನೋಡಿ.
ಎದೆ ತಡ್ಕೊಂಡ್ ಹೇಳ್ತೀನಿ, ಡಿ ಬಾಸ್ ಫ್ಯಾನ್ ನಾನು. ಡಿ ಬಾಸ್ಗೆ ಜೈ, ಸಖತ್ ಆಕ್ಟಿಂಗ್.
ಫಿಲಮ್ನ ಎಲ್ಲರೂ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೇಕು, ಮಸ್ತಾಗಿದೆ ಸಿನಿಮಾ ಸರ್. ನೀವೆಲ್ಲ ಬಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಸಿನಿಮಾ ಫಸ್ಟ್ ಡೇ ಫಸ್ಟ್ ನೋಡ್ಬೇಕು. ಒಂದು ರೈತರಿಗಾಗಂತ ಒಂದು ಆ, ಏನೇ ಆಗಿರ್ಬೋದು, ರೈತರ ಸಂಬಂಧಪಟ್ಟ ಎಲ್ಲಾ ರ- ಜ- ಕರ್ನಾಟಕ ಜನತೆ ಈ ಸಿನಿಮಾ ನೋಡಿ. ಜೈ ಜೈ ಕರ್ನಾಟಕ ಮಾತೆ.
ಫಸ್ಟ್ ಕನ್ನಡ ಫಿಲಿಂ, ಏ ಕನ್ನಡ ಫಿಲಿಂ ಥಿಯೇಟರ್ ಕೊಡ್ರಿ ಹೇಳಕತ್ತಿದ್ದೀನಿ ಎಲ್ಲರಿಗೂ. ಇಂತಿಂತ ಫಿಲಿಂಗಳು ಬರ್ತಾ ಇದೆ. ನಮ್ಮ ಬಾಸ್ ಮೂವಿ ಮಾತ್ರ ಪಕ್ಕ ಹಂಡ್ರೆಡ್ ಡೇಸ್ ಪಕ್ಕ ಇದೆ. ಯಾವ ಥಿಯೇಟರ್ ಕೊಡ್ಲಿ ಬಿಡ್ಲಿ, ನಮ್ಮ ಬಾಸ್ ಮೂವಿ ಓಡೇ ಓಡುತ್ತೆ. ಇದಂತೂ ಪಕ್ಕ. ಚಾಲೆಂಜಿಂಗ್ ಸ್ಟಾರ್ಗೆ ಸೂಪರ್, ಹಂಡ್ರೆಡ್ ಡೇಸ್ ಪಕ್ಕ, ರೈತರ ಮಗ.
ಎಲ್ಲಾರು ನೋಡ್ಲೇಬೇಕಂತ ಮೂವಿ. ಯಾಕೆಂದ್ರೆ ನಮ್ ರೈತರು ಅವ್ರು ಎಷ್ಟ್ ಕಷ್ಟ ಪಡ್ತಾರೆ ಅನ್ನೋದು ಈ ಪಿಕ್ಚರ್ ಅಲ್ಲಿ ತೋರಿಸಿದ್ದಾರೆ. ನಮ್ ಬಾಸು ಕ್ರಾಂತಿ ಕಾಟೇರ ಪಿಕ್ಚರ್ ಅಲ್ಲಿ ತೋರಿಸಿದ್ದಾರೆ. ನೀವೆಲ್ಲ ಮನೆಯವರೆಲ್ಲ ಬಂದು ನೋಡ್ಬೋದು, ಖುಷಿಯಾಗಿ ನೋಡಿ. ತುಂಬಾ ನಮ್ ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ, ಇನ್ನ ಬೆಳೆಸಿ, ಇನ್ನ ದೊಡ್ಡದಾಗಿ, ಇನ್ನ ಹತ್ತಾರು ಸಿನಿಮಾ ಮಾಡ್ಲಿ. ಚಾಲೆಂಜಿಂಗ್ ಸ್ಟಾರ್ ಜೈ ಡಿ ಬಾಸ್, ಜೈ ಬಾಸ್, ಜೈ ಡಿ ಬಾಸ್.
ಮೂವಿ ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಸಮೇತ ನೋಡ್ಬೋದು. ಎಲ್ಲೂ ಒಂದ್ ಸ್ವಲ್ಪನೂ ಬೋರ್ ಆಗಲ್ಲ. ಒಂದು ಡೈಲಾಗ್ಸ್ ಆಗ್ಲಿ, ಸಾಂಗ್ಸ್ ಆಗ್ಲಿ, ತುಂಬಾನೇ ಚೆನ್ನಾಗಿದೆ.
ಸಿನಿಮಾ ಮಾತ್ರ ತುಂಬಾ ಚೆನ್ನಾಗೈತೆ, ಯಾರು ಮಿಸ್ ಮಾಡಬೇಡಿ, ಎಲ್ಲ ತಪ್ಪದೆ ನೋಡ್ಬೇಕು. ಜೈ ಡಿ ಬಾಸ್. ಆಕ್ಟಿಂಗ್ ಮಾತ್ರ ಬೆಂಕಿ. Tarun Sidhar, hats off to you.
Tarun ಸರ್ಗೆ ತುಂಬಾ thanks. ತುಂಬಾ ಸೂಪರ್ ಆಗಿದೆ ಫಿಲಮ್. ಒಂದು ಕಡೆ ಬೋರ್ ಹೊಡೆಯಲ್ಲ, ಒಂದು ಕಡೆ ಲ್ಯಾಗ್ ಆಗಲ್ಲ, ಒಂದು ಮೆಸೇಜ್ ಜೊತೆಗೆ ಬಂದಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿ ತೆಗ್ದವ್ರ ಪಿಕ್ಚರ್. ತುಂಬಾ ಒಂಥರ ನೋಡ್ತಾ ಇದ್ರೆ ಇನ್ನೊಂದ್ಸಲ ಹೋಗ್ಬೇಕು ಅನಿಸ್ತೈತೆ. ತುಂಬಾ ಚೆನ್ನಾಗಿದೆ, ಆಕ್ಟಿಂಗ್ ಸೂಪರ್, ಎಲ್ಲ ಸೂಪರ್, ಕಣ್ಣಲ್ಲಿ ನೀರು ಬರುತ್ತೆ. ರೈತರದ್ದು ಮಾತ್ರ ತುಂಬಾ ಚೆನ್ನಾಗಿ ತೆಗ್ದವ್ರೆ. Hundred days guarantee boss. Super ಅಂದ್ರೆ ದರ್ಶನ್ ಆಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಆ, ನೋಡ್ತಾ ಇದ್ರೆ ಒಂಥರ ಏನೋ ಒಂಥರ ಕಣ್ಣಲ್ಲಿ ರೈತರದ್ದು ತೆಗ್ದವ್ರಲ್ಲ, ಅದು ತುಂಬಾ ಚೆನ್ನಾಗಿದೆ.
ಮುನ್ನ ಮುನ್ನೂರು ನಾನ್ನೂರು ಕಿಲೋಮೀಟರ್ ಹಾವೇರಿ ನಂದು. ಅಲ್ಲಿಂದ ಬೆಂಗಳೂರಲ್ಲೇ ಫಿಲಮ್ ನೋಡ್ಬೇಕಂತ, ಬಾಸ್ ಫಿಲಮ್ ನೋಡ್ಬೇಕಂತ ನಾನು ಬಂದಿದ್ದೀನಿ. ಮೇನ್ ಥಿಯೇಟ್ರು ಅನುಪಮ ಬೆಂಗಳೂರಲ್ಲಿ, ಬಟ್ ಪ್ರಸನ್ನ ಥಿಯೇಟ್ರಲ್ಲಿ ಪ್ರಸನ್ನ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ. ಬಟ್ ನಾನು ಹೇಳಕ್ ಇಷ್ಟಪಡ್ತೇನೆ, ಇಲ್ಲಿ ಒಂದು ಶೋ ನೋಡ್ತಾ ಇದ್ದೀನಿ ನೋಡಿದ್ದೀನಿ. ಬಟ್ ಅಲ್ಲೇ ಅನುಪಮದಲ್ಲಿ ನಾಲ್ಕೂವರೆ ಶೋಗೆ ನೋಡ್ತಾ ಇದ್ದೀನಿ. ಬಟ್ ಫಿಲಮ್ ನೋಡಿದೆ, ತುಂಬಾ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ನಾನು ಹೇಳಕ್ ಇಷ್ಟಪಡ್ತೇನೆ, ಈ ಮೂವಿ ಮಾತ್ರ ಹಂಡ್ರೆಡ್ ಡೇಸ್ ಅಲ್ಲ ಟೂ ಹಂಡ್ರೆಡ್ ಡೇಸ್ ಒಳ್ಳೆ ಅಂತ ಆಸೆ ನಾ ಆಸೆ ಪಡ್ತಾ ಇದ್ದೀನಿ. ಬಟ್ ಇನ್ನೊಂದೇನಂದ್ರೆ, ಈ ಮೂವಿ ಯಾವತ್ತ ಮುಹೂರ್ತ ಆಯ್ತು, ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಇದು ಕಾಟೇರ ಸಿನಿಮಾ ಮುಹೂರ್ತ ಆಯ್ತು. ಬಟ್ ಅವತ್ತಿಂದನೂ ಇವತ್ತಿನವರೆಗೂ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಆಗ್ತಾ ಹೊರತು ಇವತ್ತು ಅದಕ್ಕೆ ರಿವ್ಯೂ ಕೊಡ್ತಾ ಇದೆ ರಿವ್ಯೂ ಕೊಡ್ತಾ ಇದೆ. ಬಟ್ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಬಂದು ಸಿನಿಮಾ ನೋಡಿ, ರೈತರ ಬಗ್ಗೆ ಚೆನ್ನಾಗಿದೆ. ಬಟ್ ರೈತರು ಇವತ್ತ ಇಂಡಿಯಾದಲ್ಲಿ ರೈತರಿಗೆ ದೇಶದ ದೇಶದ ಬೆನ್ನೆಲುಬು ಅಂತಾರೆ, ರೈತನ ದೇಶದ ಬೆನ್ನೆಲುಬು ಅಂತಾರೆ. ಬಟ್ ರೈತರು ಯಾರು ಕೇಳ್ಬೇಕು ಅನ್ಬೋದು, ಯಾವನೇ ಅಯ್ಯೋ ಆಫೀಸರ್ ಆಗಲಿ ಯಾವನೇ ಆಗಲಿ, ಬಟ್ ತಿನ್ನೋದು ಅನ್ನನೇ, ದುಡ್ಡಂತೂ ತಿನ್ನೋಕ್ಕಾಗಲ್ಲ. ಅದನ್ನು ಫಸ್ಟ್ ಅನ್ನ ಫಸ್ಟ್ ಯಾರು ಬೆಳೀತಾರೆ? ಅನ್ನ ರೈತರು ಬೆಳೀತಾರೆ. ರೈತರು ಬೆಳೆಂತಾರಲ್ಲ, ರೈತರ ಬೆಲೆ ಸಿಗ್ಬೇಕಂದ್ರೆ ಈ ಫಿಲಮ್ ನೋಡಿ ಎಲ್ಲಾ ಕರ್ನಾಟಕ ಜನತೆಗೂ, ನಾ ಆ ಫ್ಯಾನ್ಸು ಈ ಫ್ಯಾನ್ಸು, ಸುದೀಪ್ ಅವ್ರ ಫ್ಯಾನ್ಸು, ಯಶ್ ಅವ್ರ ಫ್ಯಾನ್ಸು, ಯಾವ್ರ ಫ್ಯಾನ್ಸ್ ಅಂತ, ಬಟ್ ಅದನ್ನೆಲ್ಲ ಬಿಟ್ಟು ಫಸ್ಟ್ ಕನ್ನಡಕ್ಕೆ ಅಭಿಮಾನಿಯಾಗಿ ಈ ಸಿನಿಮಾ ಬಂದು ಬೆಳೆಸಿ ಪ್ರತಿಯೊಬ್ಬರು ನಾ ಕನ್ನಡಿಗರಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದು ಏನಂತ ಅಂದ್ರೆ, ಎಲ್ಲರೂ ಬಂದು ಎಲ್ಲ ಹೀರೋಗಳ ಫ್ಯಾನ್ಸು ಬಂದು ಈ ಸಿನಿಮಾನ ನೋಡಿ ದರ್ಶನ್ ಅವ್ರನ್ನ, ನಮ್ಮ ಬಾಸ್ ಡಿ ಬಾಸು ಎಲ್ಲರೂ ಇಡೀ ಕನ್ನಡ ಚಿತ್ರರಂಗದಲ್ಲಿ ಚಿತ್ರರಂಗದಲ್ಲಿ ಎಲ್ಲರೂ ಅವ್ರನ್ನ ದೇವ್ರು ಅಂತಾರೆ. ಬಟ್ ನಾನು ಇನ್ನೂ ದೇವರಲ್ಲ, ನಾನು ಡಬಲ್ ದೇವ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ಬಾಸ್ ಕಂಡ್ರೆ ನಾನು ಎಷ್ಟು ಇಷ್ಟ ಅಂತಂದ್ರೆ ಅವ್ರಿಗೋಸ್ಕರ ನಾನು ಪ್ರಾಣ ಕೊಡೋಕ್ಕೂ ರೆಡಿ. ಬಟ್ ಅಂತ ಅಭಿಮಾನಿ. ಹಿಂದೆ ಹಿಂದೆ ಹೇಳ್ಬೇಕಂತಂದ್ರೆ ನಾನು ಥಿಯೇಟ್ರ್ ವಿಷಯವಾಗಿ ನಾನು ವಿಡಿಯೋ ಮಾಡಿದೆ. ಬಟ್ ಆ ಥಿಯೇಟ್ರಲ್ಲಿ ಮೊನ್ನೆ ಬಾಸ್ ಇಂಟರ್ವ್ಯೂ ಕೊಡಬೇಕಾದ್ರೆ ಹೇಳಿದ್ರು, ಬಟ್ ನರ್ತಕಿ ಸಂತೋಷ ಅದು ಕೇಸಲ್ಲಿ ನಡೀತಾ ಇದೆ, ಬಟ್ ಹಂಗಾಗಿ ಸಿಕ್ಕಿಲ್ಲ. ಬೇರೆ ಯಾವ ಥಿಯೇಟ್ರ್ ಮುಚ್ಚಿ ಹೋಗೋದೋ ಗೊತ್ತಿಲ್ಲ, ಹಂಗಾಗಿ ನರ್ತಕಿ ಸಂತೋಷಕ್ಕೆ ನಾವು ಕೊಟ್ಟಿಲ್ಲ ಅಂತ. ಅದು ಅವತ್ತೇ ನಾನು ಕ ಆ ವಿಡಿಯೋ ನೋಡಿಬಿಟ್ಟು ಕಾಮೆಂಟಲ್ಲಿ ನಾನು ಕ್ಷಮೆ ಕೇಳಿದೆ ಬಾಸ್ಗೆ. ಬಾಸ್ ಆ ವಿಡಿಯೋ ಮಾಡಿದ್ದು ನಾನೇ, ಆ ವಿಡಿಯೋದಿಂದ ನಿಮ್ಗೇನಾದ್ರು ನೋವಾಗಿದ್ದ ಸಾರಿ ಅಂತ ಆ ವಿಡಿಯೋನಲ್ಲೇ ಕೇಳಿ ನಾನು ಸಾರಿ ಕೇಳಿದೆ. ಬಟ್ ಇದನ್ನ ಎಲ್ಲರೂ ನೋಡ್ಬೇಕಂತಂದ್ರೆ, ಬಟ್ ಹರಿಕೃಷ್ಣ ಅವರು B G M re recording ಏನೋ ಮಾಡ್ತಾರಲ್ಲ ಬಿ ಜಿ ಎಮ್, ಅವ್ರ ಥರ ಯಾವನೋ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾಡೋಕ್ಕಾಗಲ್ಲ. ಬಟ್ ಅವ್ರ ಈ ಫಿಲಮ್ಗೆ ಕಾಟೇರಾಗೆ ಬಿ ಜಿ ಎಮ್ ಏನು ಬಿ ಜಿ ಎಮ್ ಗುರು, ಅಯ್ಯಯ್ಯೋ ನಾವು ಥಿಯೇಟ್ರಲ್ಲಿ ಹಂಗೆ ಹಿಂಗೆ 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 ಡ್ಯಾನ್ಸ್ ಮಾಡ್ಬೇಕು ಬಿ ಜಿ ಎಮ್ ನೋಡ್ಬಿಟ್ಟು, ಆ ಥರ ಬಿ ಜಿ ಎಮ್ ಕೊಟ್ಟಿದ್ದಾರೆ. ಬಟ್ ಹರಿಕೃಷ್ಣ ಮೀಸ್ ಅವ್ರು ಇನ್ನೊಬ್ರು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಬಟ್ ಕ್ಯಾಮ್ರಾಮನ್ ಸುಧಾಕರ್ ಅಣ್ಣನ ಬಗ್ಗೆ ಮಾತಾಡಬೇಕು. ಕ್ಯಾಮ್ರಾಮನ್ ಅವರು ಅಲ್ಟಿಮೇಟ್ ಆಗಿ ತೋರಿಸಿದ್ದಾರೆ. ಬಟ್ ತರುಣ್ ಅಣ್ಣನ ಬಗ್ಗೆನೇ ಹೇಳ್ತಾ ಇದ್ದೀನಿ, ಈ film hat-trick hit hat-trick hit director ಅಂತ ಬಿರುದು ಕೊಡಬೇಕು ಅವ್ರಿಗೆ ಅಂತ ನಾನು ಹೇಳ್ಕೊತಾ ಇದ್ದೀನಿ. ಬಟ್ ಇನ್ನೊಂದೇನಂದ್ರೆ ಹರಿಕೃಷ್ಣ ಸರ್ ಹೇಳಿದ್ರು, ಮೊನ್ನೆ ಮಂಡ್ಯ ಇವೆಂಟಲ್ಲಿ ಹೇಳಿದ್ರು, ದರ್ಶನ್ ಸರ್ಗೆ ಐವತ್ತೈದನೇ ಮೂವಿನೇ ಬೇರೆ, ಐವತ್ತಾರನೇ ಮೂವಿ ಒಂದು ಸೈಡ್ ನಿಲ್ಲತ್ತೆ ಅಂತ. ಬಟ್ ಈ ಫಿಲಮ್ಗೆ ಕಾ ರಾಷ್ಟ್ರ ಪ್ರಶಸ್ತಿ ಬರಲೇಬೇಕು ಅಂತ ನಾ ಹೇಳ್ತಾ ಇದ್ರು. ಬಟ್ ಈ ಫಿಲಮ್ಗೆ ರಾಷ್ಟ್ರ ಪ್ರಶಸ್ತಿ ಬರಲಿಲ್ಲ ಅಂತಂದರೆ ನಾನೇ ನಿಂತ್ಕೊಂಡು ಫಸ್ಟ್ ಫಸ್ಟ್ ನಾನೇ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದೀನಿ. ಬಟ್ ಈ ಫಿಲಮ್ಗೆ ರಾಷ್ಟ್ರ ಪ್ರಶಸ್ತಿ ಕೊಳ್ಳೇಬೇಕು, ಬಾಸ್ನ ರಾಷ್ಟ್ರ ಪ್ರಶಸ್ತಿ ಕೊಳ್ಳೇಬೇಕು. ಇವತ್ತೇ ಲಾಸ್ಟ್ ನೋಡಿಬಿಟ್ಟು ಮತ್ತೆ ಎರಡು ವಾರ ನಂತರ ಮತ್ತೆ ಮೂವಿ ನೋಡ್ತಾ ಇದ್ದೀನಿ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ಫಿಲಮ್ ಮಾತ್ರ ಹಂಡ್ರೆಡ್ ಡೇಸ್ ಅಲ್ಲ, ಟೂ ಹಂಡ್ರೆಡ್ಸ್ ಓಡಲಿ ಅಂತ ಡಿ ಬಾಸಲ್ಲಿ ಡಿ ಬಾಸ್ ಅಭಿಮಾನಿಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಡಿ ಬಾಸ್, ಜೈ ಕಾಟೇರ.